ಹಾಯ್ ಸ್ನೇಹಿತರೆ, ಏನಕ್ಕೆ ವಿಡಿಯೋ ಮಾಡ್ತಿಲ್ಲ ಅಲ್ಲ ಅಂತ ಕೇಳ್ತಾ ಇದ್ದೀರಿ ನನ್ನ ಎಲ್ಲ ಸ್ನೇಹಿತರು. ನಾನು ನಿಮಗೆ ಒಂದು ಹಾಕಿದೆ, ನನ್ನ ತಾಯಿ ತೀರುವುದ ಕಾರಣ ನನ್ನ ಕೈಲಿ ವಿಡಿಯೋ ಮಾಡೋಕ್ಕಾಗ್ತಿಲ್ಲ ಅಂತ. ಅಲ್ಲಿ ತುಂಬ ಜನ ಕೇಳಿದ್ರು, ನಿಮ್ಮಮ್ಮ ಏನಾಗಿ ತೀರೋಗಿದ್ದು, ಏನಾಗಿ ತೀರೋಗಿದ್ದು ಅಂತ. ಆ ವಿಷಯದ ಬಗ್ಗೆ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ತುಂಬ ನೋವಿದೆ ನನಗೆ, ಮಾತಾಡೋಕ್ಕಾಗ್ತಿಲ್ಲ, ಆದರೂ ನಾನು ಹೇಳ್ಕೋಬೇಕು ಅಂತ ಬಂದಿದ್ದೀನಿ. ನಮ್ಮಮ್ಮಗೆ ಏನು ಇತ್ತು ಅಂತಂದರೆ ಹೇಳೋಕ್ಕೆ ಭಯ ಆಗುತ್ತೆ. ಈ ಕಾಯಿಲೆ ಯಾರಿಗೂ ಬರಬಾರ್ದು. ಏನು ಅಂತಂದರೆ ಇದನ್ನೇ ಕೇಳ್ತಾ ಇದ್ರೇ ಭಯ ಆಗುತ್ತೆ. ಇದೊಂದು ಹೆಸರು ಕೇಳಿದ್ರೆ ಒಂಥರ ಜೀವ ನಡುಗುತ್ತೆ ನನಗೆ. ಹಂಗಾಗಿ ಏನು ಅಂತಂದರೆ ಅದನ್ನು ಬಾಯಿಂದ ಹೇಳೋಕ್ಕಾಗ್ತಿಲ್ಲ ನನ್ನ ಕೈಲಿ. ಒಂದು ಕ್ಯಾನ್ಸರ್ ಅನ್ನೋ ಒಂದು ಕಾಯಿಲೆ ನನ್ನ ಅಮ್ಮಂಗೆ ಇತ್ತು. ಇದು ಬಂದು ನಮಗೆ 2 ವರ್ಷದ ಹಿಂದೆ ಗೊತ್ತಾಯಿತು. ಅವ್ರು ಮಾಮೂಲಿ ನರ ವೀಕಿತ್ತು, ಅದನ್ನು ನಾವು ತೋರಿಸ್ತಿದ್ವಿ ಹಾಸ್ಪಿಟ್ಲಿಗೆ. ಮಂತ್ಲಿ ಮಂತ್ಲಿ ಚೆಕಪ್ ಮಾಡ್ತಿದ್ರು, ಟ್ಯಾಬ್ಲೆಟ್ಸ್ ಕೊಡ್ತಿದ್ರು. ನಾವು ಮಾಮೂಲಿ ತೋರಿಸ್ತಿದ್ವಿ, ಹಂಗಾಗಿ ನಮಗೆ ಗೊತ್ತಾಗಲಿಲ್ಲ. ಸಡನ್ನಾಗಿ ಹೊಟ್ಟೆ ನೋವು ಬಂತು. ಹೊಟ್ಟೆ ನೋವು ಬಂತಲ್ಲ ಅಂತೇಳ್ಬಿಟ್ಟು ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಅಲ್ಲಿ ಸ್ಕ್ಯಾನಿಂಗ್ ಬರ್ಕೊಟ್ರು, ಒಂದ್ಸಲ ಸ್ಕ್ಯಾನಿಂಗ್ ಮಾಡಿಸಿ ಅಂತ. ಆ ರಿಪೋರ್ಟಲ್ಲಿ ಸ್ವಲ್ಪ ಈ ಥರ ಕಾಣಿಸ್ತಿದೆ, ನೀವು ಮತ್ತೆ ಇನ್ನೊಂದು ಸ್ಕ್ಯಾನ್ ಮಾಡಬೇಕು ಅಂತ ಹೇಳಿದ್ರು. ಸರಿ ಅಂತೇಳ್ಬಿಟ್ಟು ಅಲ್ಲಿ ಗೊತ್ತಾಯಿತು ನಮಗೆ ಇದು ಕ್ಯಾನ್ಸರ್ ಆಗಿದೆ ಇವ್ರಿಗೆ, ಥರ್ಡ್ ಸ್ಟೇಜ್ ಅಂತ ಹೇಳಿದ್ರು. ಸರಿ ಅಂತ ಅಂದ್ಬಿಟ್ಟು ನಾವು ಅಲ್ಲೂ ನಂಬಲಿಲ್ಲ. ಮತ್ತು ಇನ್ನೂ ಒಂದು ಕಡೆ ಮಾಡಿಸಿದ್ವಿ, ಇನ್ನೂ 2 ಕಡೆ ಮಾಡಿಸಿದ್ವಿ, 3 ರಿಪೋರ್ಟಲ್ಲೂ ಅದೇ ಬಂತು. ಆವಾಗ ನಮಗೆ ಕನ್ಫರ್ಮ್ ಆಯಿತು, ಹ್ಞೂ ನಮ್ಮಮ್ಮಗೆ ಇದೇ ಇರೋದು ಅಂತ ಹೇಳ್ಬಿಟ್ಟು. ಆವಾಗ ನಾವು ತುಂಬ ಡಾಕ್ಟ್ರುಗಳನ್ನ ಸಜೆಸ್ಟ್ ಮಾಡಿದ್ವಿ, ಏನಾದರೂ ಮಾಡಿ ಉಳಿಸ್ಕೋಬೇಕು ಇವ್ರನ್ನ, ಹೆಂಗಾದರೂ ಮಾಡಬೇಕು, ಎಷ್ಟು ಖರ್ಚಾದರೂ ಪರವಾಗಿಲ್ಲ ಅಂತ ನಮ್ಮ ಅಣ್ಣಂದಿರು ತುಂಬ ಹೋರಾಡಿದ್ರು. ಆವಾಗ ಡಾಕ್ಟ್ರು ಹೇಳಿದ್ರು, ಇವ್ರಿಗೆ ಏಜ್ ಆಗಿದೆ, 68 ಮೇಲಾಗಿದೆ, ಇವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಸುಮ್ಮನೆ ಯಾಕೆ ಇದು ಮಾಡ್ತೀರಾ, ಇರೋ ದಿನ ಚೆನ್ನಾಗಿ ನೋಡ್ಕೊಳ್ಳಿ, ಇವ್ರಿಗೆ ಕೀಮೋಥೆರಪಿ ಮಾಡಿದ್ರೆ ತಡ್ಕೊಳ್ಳೋ ಶಕ್ತಿ ಇರಲ್ಲ, ಅದನ್ನು ಮಾಡಿದ್ರೆ ಸಕ್ಸಸ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಏಜ್ ಆಗಿದೆ ಬೇಡ ಅಂತ ಡಾಕ್ಟ್ರು ಹೇಳಿದ್ರು. ಆಮೇಲೆ ನಾವು ನೋಡಿದ್ವಿ. ಆಮೇಲೆ ಡಾಕ್ಟ್ರು ಹೇಳಿದ್ರು ಬೇಡ ಅಂತ. ನಮಗೆ ಒಂದು ಭಯ ಆಯಿತು, ಇರೋಷ್ಟು ದಿನ ಹಿಂಗೇ ಚೆನ್ನಾಗಿ ನೋಡ್ಕೊಬೋದು ನೀವು, ಏನಕ್ಕೆ ಈ ಥರ ಎಲ್ಲ ಮಾಡಿಸ್ತೀರಾ ಅಂದರು. ಸರಿ ಅಂತ ಅಂದ್ಬಿಟ್ಟು ನಾವು ಬಂದ್ವಿ. ನಮ್ಮ ಅಮ್ಮಂಗೆ ಗೊತ್ತಿರಲಿಲ್ಲ, ಹೇಳಿರಲಿಲ್ಲ ನಮಗೆ. ಬಟ್ ನಮ್ಮ ಅಣ್ಣಂದಿರಿಗೆ ವಿಷಯ ಫಸ್ಟ್ ಗೊತ್ತಾಗಿದ್ದು, ಅವರು ನಮ್ಗೆ ಹೇಳಿರಲಿಲ್ಲ. ಒಂದು ತಿಂಗಳು ನಂತರ ನಮ್ಗೆ ಹೇಳಿದ್ದು ಹೆಣ್ಮಕ್ಳಿಗೆ. ಆಮೇಲೆ ನಮಗೆ ಗೊತ್ತಾಯಿತು. ಅವಾಗ ಹೇಳಿದ್ವಿ, ನೋಡೋಣ ಟ್ರೈ ಮಾಡೋಣ ಅಂಥೇಳಿ. ಆಲ್ರೆಡಿ ಅವ್ರಿಗೆ ಥರ್ಡ್ ಸ್ಟೇಜ್ ಆಗೋಗಿತ್ತು, ಏನು ಮಾಡೋಕ್ಕಾಗಲ್ಲ, ಆಲ್ರೆಡಿ ಮುಕ್ಕಾಲು ಭಾಗ ಹರಡ್ಬಿಟ್ಟಿದೆ, ಇವ್ರನ್ನ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿದ್ರು. ಸರಿ ಆಯಿತು, ಇರೋಷ್ಟು ದಿನ ಚೆನ್ನಾಗಿ ನೋಡ್ಕೊಳ್ಳೋಣ ಅಂತೇಳಿ ನಾವು ಆಯುರ್ವೇದಿಕ್ ಔಷಧಿ ಎಲ್ಲ ಕೊಡಿಸಿದ್ವಿ. ಆಯುರ್ವೇದಿಕ್ ಕೊಡಿಸಿದ್ರೂ ಅದೆಷ್ಟು ಆಗಲಿಲ್ಲ ಅವ್ರಿಗೆ, ಅಷ್ಟೊಂದು ಸರಿ ಹೋಗಲಿಲ್ಲ. ಆಮೇಲೆ ನಾವು ಶಾಪ್ಗೆ ತೋರಿಸ್ಕೊಂಡು ಚೆನ್ನಾಗಿರೋ ಒಳ್ಳೆ ಡಾಕ್ಟ್ರ್ ಸಜೆಷನ್ ಮಾಡಿ ಅಲ್ಲಿ ನಮಗೆ ಟ್ಯಾಬ್ಲೆಟ್ಸ್ ಬರ್ಕೊಡ್ತಿದ್ರು. ಅದು ಪೇಯ್ನ್ ಬಂದಾಗ ಈ ಟ್ಯಾಬ್ಲೆಟ್ಸ್ನ ಕೊಡ್ತಾ ಬನ್ನಿ, ನಿಮಗೆ ಅವರು ಪೇಯ್ನ್ ಕಮ್ಮಿ ಆಗುತ್ತೆ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ ಇವ್ರಿಗೆ ಅಂತೇಳಿ. ಜಾಸ್ತಿ ನೋವು ಬಂದಾಗ ನಾವು ಇಂಜೆಕ್ಷನ್ ಕೊಡಿಸ್ತಾ ಇದ್ವಿ. ಹಾಗಾಗಿ ನಾವು ಆ ಟ್ಯಾಬ್ಲೆಟ್ಸು ಅದು ತುಂಬ ಕಾಸ್ಟ್ಲಿ ಇರುತ್ತೆ ಟ್ಯಾಬ್ಲೆಟ್ಸು. ಆ ಟ್ಯಾಬ್ಲೆಟ್ಸ್ ತೊಗೊಬಂದು ನಾವು ನಮ್ಮ ಅಮ್ಮಗೆ ಕೊಡ್ತಾಯಿದ್ವಿ. ಅದು ದಿನಕ್ಕೆ ಒಂದು 3 ಟ್ಯಾಬ್ಲೆಟ್ಸ್ ತೊಗೋತಿದ್ವು. ಅದೇ ಥರ 2 ವರ್ಷ ನೋವು ತಿಂದು ಬದುಕಿದ್ರು. ಬಟ್ ಆ ನೋವು ಯಾರಿಗೂ ಬೇಡ ನಿಜವಾಗ್ಲೂ. ಇದೊಂದು ಅನ್ನೋದು ಹೆಸ್ರು ಕೇಳಿದ್ರೆ ಭಯ ಆಗುತ್ತೆ. ಇದು ಯಾರಿಗೂ ಶತ್ರುಗೂ ಬರೋದು ಬೇಡ ನಿಜವಾಗ್ಲೂ. ಅವ್ರ ನೋವು ಅವರೇ ತಿಂತಾರೆ, ತುಂಬ ಕಷ್ಟ, ಇಡೀ ದೇಹನ ಬಾಧಿಸುತ್ತೆ. ಈ ನೋವು ಯಾರಿಗೂ ಬೇಡ. ಒಂದೊಂದಲ್ಲ ನೋವು. ನಮ್ಮ ಅಮ್ಮಗೆ ಇದ್ದಿದ್ದು ಲಿವರ್ ಕ್ಯಾನ್ಸರು. ಆ ಲಿವರ್ ಕ್ಯಾನ್ಸರ್ ಅಂತಂದರೆ ಇಡೀ ಬಾಡಿನೇ ಪೇಯ್ನ್ ಆಗುತ್ತೆ. ಒಂದಿನ ಹೊಟ್ಟೆ ಪೇಯ್ನ್ ಆದರೆ ಒಂದಿನ ಈ ಕೈ, ಎದೆ ಭಾಗ, ಬೆನ್ನು, ಕಾಲು ಪ್ರತಿಯೊಂದು ಪೇಯ್ನ್ ಆಗುತ್ತೆ. ಯಾವ ನೋವು ಅಂತ ನಾವು ಡಾಕ್ಟ್ರ್ ಹತ್ರ ತೋರಿಸೋದು, ಇಲ್ಲಿ ಇಲ್ಲಿ ನೋವುತ್ತೆ, ಇಲ್ಲಿ ನೋವುತ್ತೆ, ಇಲ್ಲಿ ನೋವುತ್ತೆ. ಅವ್ರಿಗೆ ನಾವು ಈ ಥರ ಇದೆ ಅಂತ ಹೇಳಿದ್ರೆ ಆ ಡಾಕ್ಟ್ರು ನೋಡ್ತಿರ್ಲಿಲ್ಲ, ಇವ್ರಿಗೇನು ಮಾಡೋಕ್ಕಾಗಲ್ಲ, ಸುಮ್ಮನೆ ಯಾಕೆ ಅದು ಮಾಮೂಲಿ ಅದೇ ಥರ ನೋವು ಹಾಗೆ ಹೀಗೆ ಅಂತ ಹೇಳೋರು. ನಮಗೆ ನೋಡೋಕ್ಕಾಗ್ತಿಲ್ಲ ಕಣ್ಣಲ್ಲಿ, ಅವ್ರಿಗೆ ನೋವು ಕಮ್ಮಿ ಮಾಡಬೇಕು, ಇರುವಷ್ಟು ದಿನ ಚೆನ್ನಾಗಿ ನೋಡ್ಕೋಬೇಕು ಅನ್ನೋದು ನಮ್ಮ ಒಂದು ಇದು ಅಷ್ಟೇ, ನಮ್ಗೆ ಇನ್ನೇನು ಇರಲಿಲ್ಲ. ಹಾಗೆ ನಾವು ಡಾಕ್ಟ್ರು ನಮಗೆ ಟೈಮ್ ಕೊಟ್ಟಿದ್ದು ಬರೀ 3 ತಿಂಗಳು, ಗ್ಯಾರಂಟಿ ಇಲ್ಲ ಅಂತ ಹೇಳಿಬಿಟ್ಟಿದ್ರು. ನಮಗೆ ಭಯ ಆಗ್ಬಿಡ್ತು, ಈ ಥರ ಹೇಳ್ಬಿಟ್ರಲ್ಲ ಡಾಕ್ಟ್ರೇ ನಮ್ಗೆ ಧೈರ್ಯ ಕೊಡಲಿಲ್ವಲ್ಲ, ಇಲ್ಲ ನಮ್ಮಮ್ಮನ ಏನು ಮಾಡಿ ನಾವು ಉಳಿಸ್ಕೊಳ್ಳೇಬೇಕು ಅಂತೇಳಿ ನಾವು 2 ವರ್ಷ ನಮ್ಮಮ್ಮಂಗೆ ಏನೂ ಆಗದಿರೋ ಥರ ನೋಡ್ಕೊಂಡ್ವಿ, ಚೆನ್ನಾಗಿ ನೋಡ್ಕೊಂಡ್ವಿ. ಊಟ ತಿಂಡಿ ಎಲ್ಲ ಚೆನ್ನಾಗೇ ಮಾಡ್ತಾಯಿದ್ರು, ಏನೂ ಆಗಲಿಲ್ಲ. ಟ್ಯಾಬ್ಲೆಟ್ಸ್ ತೊಗೋತಿದ್ರು, ಜಾಸ್ತಿ ನೋವು ಬಂದಾಗ ಇಂಜೆಕ್ಷನ್ ಕೊಡಿಸ್ಕೊಂಡು ಮಾಮೂಲಿ ನಾರ್ಮಲಾಗಿ ಚೆನ್ನಾಗೇ ಇದ್ದರು. ಏನೇ ಆದರೂ ಅದು ಬಾಡಿ ಬರ್ತಾ ಬರ್ತಾ ವೀಕ್ ಆಗ್ತಾನೇ ಬರುತ್ತೆ ಬಾಡಿ. ಅವರು ಮಿನಿಮಮ್ ಅವರು ಇದ್ದಾಗ 50-60 kg ಇದ್ದರು. 60 kgಯಿಂದ ದಿನೇ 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 ವೆಯ್ಟ್ ಕಮ್ಮಿ ಆಗ್ತಾ ಬಂದರು. ಒಂದು 6 ತಿಂಗಳು ಏನು ವೆಯ್ಟ್ ಕಮ್ಮಿ ಆಗಲಿಲ್ಲ, ಚೆನ್ನಾಗೇ ಇದ್ದರು. ಅದೇ ಥರ 6 ತಿಂಗಳಾದಮೇಲೆ ವೆಯ್ಟು 2 kg, 3 kg, 4 kg ಈ ಥರ ಕಮ್ಮಿ ಆಯ್ತಾ ಬಂದರು. ಈ ಟೈಮಲ್ಲಿ ಅವರು 47, 46 kg ಇದ್ದರು ಅಷ್ಟೇ. ಬಟ್ಟು ಅವ್ರದ್ದು ಬಾಡಿ ಎಲ್ಲ ದೇಹದಲ್ಲಿ ಸ್ವಲ್ಪ ಎಲ್ಲ ಸಣ್ಣ ಆಗ್ತಾ ಬಂತು. ಆದರೆ ವೆಯ್ಟ್ ಇದ್ದರು, ಎತ್ತಕ್ಕೆ ಆಗ್ತಿರ್ಲಿಲ್ಲ ಅವ್ರನ್ನ. ಬೋನ್ಸ್ ಎಲ್ಲ ಬಂದು ಸಣ್ಣ ಆಗ್ತಿತ್ತು. ಆಮೇಲೆ ಏನು ಹೇಳೋಕ್ಕೂ ಆಗ್ತಿಲ್ಲ, ನನಗೆ ಭಯ ಆಗ್ತಿದೆ ಇದ್ರ ಬಗ್ಗೆ. ನಾನು ಈ ವಿಚಾರ ಹೇಳಬೇಕು ನಿಜವಾಗ್ಲೂ, ಏನಕ್ಕೆ ಈ ಥರ ಆಗ್ತಿದೆ? ಯಾರು ನೋಡಿದ್ರು ಇದೊಂದು ಕಾಯಿಲೆ ಅಂತ ಹೆಸರು ಹೇಳ್ತಾರೆ, ಭಯ ಆಗುತ್ತೆ. ಇದು ದೇವರಾಣೆಗೂ ಯಾವ ಶತ್ರುಗೂ ಬೇಡ, ಆದರೆ ಒಳ್ಳೆಯವ್ರಿಗೆ ಜಾಸ್ತಿ ಇದು ಬರ್ತಿರೋದು ಅಂತ ನನ್ನ ಒಂದು ಮಾತು. ನಿಜವಾಗ್ಲೂ ಕೆಟ್ಟವ್ರ ಭೂಮಿ ಮೇಲೆ ಎಷ್ಟೋ ಜನ ಇದ್ದಾರೆ, ಅವರೆಲ್ಲ ಚೆನ್ನಾಗಿ ಬದುಕ್ತಿದ್ದಾರೆ. ಆದರೆ ಇಂಥ ಒಳ್ಳೆ ವ್ಯಕ್ತಿಗಳಿಗೆ ನಮ್ಮಮ್ಮ ದೇವ್ರಂಥವ್ರು, ಯಾರಿಗೂ ಕೆಟ್ಟದ್ದು ಬಯಸ್ಲಿಲ್ಲ, ಯಾರಿಗೂ ಮೋಸ ಮಾಡಲಿಲ್ಲ, ಎಲ್ರಿಗೂ ಒಳ್ಳೇದು ಮಾಡಬೇಕು, ಅವ್ರಿಗೆ ಹೆಲ್ಪ್ ಮಾಡಬೇಕು, ಇವ್ರಿಗೆ ಹೆಲ್ಪ್ ಮಾಡಬೇಕು ಅನ್ನೋ ಗುಣ ಮನೋಭಾವ ತುಂಬ ಇತ್ತು ನಮ್ಮಮ್ಮಂಗೆ. ಎಲ್ರೂ ಒಂದೇ ರೀತಿ ನೋಡ್ತಿದ್ರು. ಆದರೆ ಈ ತಾಯಿಗೆ ಇದು ಬರಬಾರ್ದಿತ್ತು, ಅವ್ರಿಗೆ ಗೊತ್ತಿರಲಿಲ್ಲ. ಮಿನಿಮಮ್ 1.75 ವರ್ಷ ಗೊತ್ತಿರಲಿಲ್ಲ. ಹೀಗೆ ಊರಿಗೆ ಹೋದಾಗ ಊರಲ್ಲಿ ಯಾರೋ ಪಕ್ಕದ ಮನೆಯವ್ರು ಬಂದು, ಅವ್ರಿಗೇನು ಹಳ್ಳಿ ಕಡೆ ಗೊತ್ತಿರಲ್ವಲ್ಲ, ಬಂದು ನಾರ್ಮಲಾಗಿ ಹಿಂಗೆ ಹೇಳ್ಬಿಟ್ರು. ಆವಾಗಲೇ ಅವ್ರಿಗೆ ಗೊತ್ತಾಗ್ಬಿಡ್ತು. ಅವಾಗ ಬಂದು ಕೇಳಿದ್ರು ನನಗೆ ಈ ಥರ ಇದೆ ಅಂತ ಹೇಳ್ತಾವ್ರೆ ಅಂತ, ನಿನ್ಗೆ ಯಾರು ಹೇಳಿದ್ದು ಅಂತ ನಾನೆಲ್ಲ ಬೈದು ಸಮಾಧಾನ ಮಾಡಿ ಸುಮ್ಮನೆ ಇರಿಸ್ದೆ. ಆದರೂ ಅವರು ಒಂದು ಮನ್ಸಿಗೆ ಹಾಕೊಂಬಿಟ್ಟಿದ್ರು ನನಗಿದಿದೆ ಅನ್ನೋದು.
ಅದಾದಮೇಲೆ ಸ್ವಲ್ಪ ಅವರು ವೀಕ್ ಆಗಿಬಿಟ್ರು. ಏನಕ್ಕೆ ಅಂದರೆ ಜನ ಆಡ್ಕೋತಾರೆ, ಇದೆಲ್ಲ ಬರೋದು ಕೆಟ್ಟವ್ರಿಗೆ, ಹಂಗೆ ಹಿಂಗೆ ಅಂತ ಅನ್ಕೋತಾರೆ ಅನ್ನೋ ಒಂದೊಂದು ಮನಸ್ಸಲ್ಲಿ ಅನ್ಕೊಬಿಟ್ಟಿದ್ರು ಅವರು. ಆದರೆ ತುಂಬ ನೋವಾಗ್ತಿತ್ತು ನನಗೆ. ನಾನು ಪ್ರತಿ ಕ್ಷಣ ಅವ್ರು ನೋವು ತಿಂತಿರೋದು ನೋಡಿ ನಾವು ಕಣ್ಣಲ್ಲಿ ನೀರು ಹಾಕ್ತಿದ್ವಿ ಮಾತ್ರ. ಯಾವ ಶತ್ರುಗೂ ಬೇಡ. ನೋಡ್ತಾ ನೋಡ್ತಾ ನನಗೆ ತುಂಬ ದುಃಖ ಆಗೋದು, ಹೇಳೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ಆದರೂ ನಾವು ಧೈರ್ಯ ಹೇಳೋವು, ಏನೂ ಆಗಲ್ಲ, ನೀನು ತಡ್ಕೊತೀಯ, ತಡ್ಕೊಮಮ್ಮ ಅಂತ ತಡ್ಕೊ ತಡ್ಕೊ ಅಂತ ಹೇಳೋವು. ಆದರೆ ನಮ್ಮಮ್ಮ ಆ ನೋವನ್ನ ತೋರಿಸ್ಕೊತಿರ್ಲಿಲ್ಲ, ಅವ್ರ ನೋವು ತಾನೇ ತಿಂತಿತ್ತು. ಇವಾಗ ನಾವು ಟ್ಯಾಬ್ಲೆಟ್ಸು ಇಂಜೆಕ್ಷನ್ ಕೊಟ್ಟಾಗ ಕ್ಷಣ ಹೇಳೋವು, ನೋವು ಕಮ್ಮಿ ಆಯಿತಾ, ನೋವು ಕಮ್ಮಿ ಆಯಿತಾ, ಹ್ಞೂ ಆಯ್ತಪ್ಪ, ಸ್ವಲ್ಪ ಆಯಿತು ಸ್ವಲ್ಪ ಆಯಿತು ಅಂತ. ನಮ್ಗೆ ಅವ್ರ ಬಾಯಿಂದ ಸ್ವಲ್ಪ ಕಮ್ಮಿ ಆಯಿತು ಅಂದರೆ ನಮ್ಗೊಂಥರ ಖುಷಿ ಆಗೋದು, ಓ ಏನೋ ಕಮ್ಮಿ ಆಯಿತು ಅಂತ. ಅವ್ರು ಜಾಸ್ತಿ ನೋವು ತಿಂತಾಯಿದ್ರೆ ನಮ್ಮ ಕೈಲಿ ನೋಡ್ಕೊಂಡು ಇರೋಕ್ಕೆ ಆಗ್ತಿರ್ಲಿಲ್ಲ, ತುಂಬ ಕಷ್ಟ ಆಗ್ತಾಯಿತ್ತು. ನಾನು ದೇವರೆಲ್ಲ ಬೇಡ್ಕೊಂಡ್ವಿ, ದೇವರೇ ಈ ಕಾಯಿಲೆನೇ ಏನೋ ಬೇರೆ ಅಂತ ಗೊತ್ತಾಗ್ಬಿಡ್ಲಿ ನಮಗೆ, ಇದಲ್ಲ ಅನ್ನೋ ಥರ ಆಗಲಿ ಅಂತ ಎಷ್ಟೋ ಸರಿ ನಾನು ದೇವ್ರ ಹತ್ರ ಎಲ್ಲ ಕೇಳ್ಕೊಳ್ಳುವೆ. ಆದ್ರೂ ಅದು ಬಂದಿರೋದನ್ನ ಹೋಗ್ಸೋಕ್ಕಾಗಲಿಲ್ಲ. ಇದೊಂದು ಕಾಯಿಲೆಗೆ ಯಾರೂ ಇನ್ನೂ ಏನೂ ಕಂಡುಹಿಡಿಯೋಕ್ಕೆ ಆಗಿಲ್ಲ. ತುಂಬ ಜನ ಜಾಸ್ತಿ ಇಂಡಿಯನ್ಸ್ಗೆ ಬರ್ತಿದೆ ಅಂತ ಹೇಳ್ತಾರೆ. ಆದರೆ ಇದು ಹೆಂಗೆ ಬರುತ್ತೆ ಏನು ಅಂತ ದೇವರಾಣೆಗೂ ಗೊತ್ತಿಲ್ಲ. ಯಾರೇ ಆದರೂ ಅಷ್ಟೇ ಹೇಳ್ತಿರ್ತಾರೆ, ಇವಾಗ ಒಂದು 40 ವರ್ಷ ಆದಮೇಲೆ ಇಡೀ ಬಾಡಿ ಸ್ಕ್ಯಾನ್ ಮಾಡಿಸ್ಕೊಳ್ಳಿ, ಏನು ಅಂತ ಸ್ವಲ್ಪನಾದ್ರು ಗೊತ್ತಾಗುತ್ತೆ, ಮುಂಚೆನೇ ನಾವು ಹೆಚ್ಚು ಮುನ್ನೆಚ್ಚರಿಕೆ ತಗೋಬೇಕು ಅನ್ನೋದು ನನ್ನ ಒಂದು ಮಾತು. ಯಾಕೆ ಅಂದರೆ ಇದು ಯಾವಾಗ ಬರುತ್ತೆ ಏನು ಅಂತ ಗೊತ್ತಾಗಲ್ಲ. ನಾರ್ಮಲಾಗಿ ಚೆನ್ನಾಗೇ ಇರ್ತೀವಿ, ಊಟ ತಿಂಡಿ ಮಾಡಿಕೊಂಡು ಏನು ಗೊತ್ತಾಗಲ್ಲ. ಸಡನ್ನಾಗೆ ಏನಾದರೂ ನೋವು ಬಂದಾಗ ಹೋಗಿ ಸ್ಕ್ಯಾನ್ ಮಾಡಿದಾಗಲೇ ಅದು ಗೊತ್ತಾಗ್ಬಿಡ್ತದೆ. ಅಷ್ಟರೊಳಗಡೆ ನಮಗೆ ಕೆಲವ್ರಿಗೆ second stage, third stage, fourth stage ಅಂತಾರೆ. ಹೀಗೆ ಏನೇ ಆದ್ರೂ ಅಷ್ಟೇ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸ್ಕೊಳ್ಳಿ, ನಿಮ್ಮ ಆರೋಗ್ಯನ ನೀವು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಗೊತ್ತಾಗಲ್ಲ ಇದು ಹೇಗೆ ಬರುತ್ತೆ ಅಂತಲೇ ಗೊತ್ತಾಗಲ್ಲ. ನಮ್ಮಮ್ಮಂಗೆ ಯಾವತ್ತೂ ಏನೂ ಗೊತ್ತೇ ಇಲ್ಲ. ಅದು ನೋಡಿ ಥರ್ಡ್ ಸ್ಟೇಜ್ ಆದಮೇಲೆ ನಮಗೆ ಗೊತ್ತಾಗಿದ್ದು. ಆವಾಗ ನೋವು ಅಷ್ಟಿನ ಗಂಟ ನೋವೇ ಬಂದಿಲ್ಲ ಅವ್ರಿಗೆ. ಹಂಗಾಗಿ ಈ ನೋವು ಹೇಗೆ ಬರುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಒಂದಲ್ಲ ಇದು ಬರೋದು ಕಾಯಿಲೆ, ಪ್ರತಿ ಒಂದಲ್ಲೂ. ಈಗ ಹಲ್ಲು ಮತ್ತು ದವಡೆ ಪ್ರತಿಯೊಂದು ಎಲ್ಲ ರೀತಿಯೂ ಬರುತ್ತಂತೆ. ಇದನ್ನು ನಾನು ಹಾಸ್ಪಿಟ್ಲಿಗೆಲ್ಲ ತಿರುಗಾಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಯಾವ್ಯಾವ ರೀತಿ ಆಗುತ್ತೆ, ಇದು ಯಾವ್ಯಾವ ಕ್ಯಾನ್ಸರು ಯಾವ್ಯಾವ ಥರ ಅಂತ ಅವೆಲ್ಲ ಕೇಳೋಕ್ಕೆ ಭಯ ಆಗುತ್ತೆ. ಈ ಥರನೂ ಬರುತ್ತಾ ಅನ್ನೋದು, ಹೇಗೆ ಬರುತ್ತೆ ಅಂತ ನಿಜವಾಗ್ಲೂ ಯಾರಿಗೂ ಗೊತ್ತಾಗಲ್ಲ. ಅದು ಸಡನ್ನಾಗಿ ಬಂದ್ಬಿಡುತ್ತೆ. ಯಾರೇ ಆದರೂ ಅಷ್ಟೇ ಮುನ್ನೆಚ್ಚರಿಕೆ ಮಾಡಿ, ಬಾಡಿ ಸ್ಕ್ಯಾನ್ ಮಾಡಿಸ್ಕೊಳ್ಳಿ, ನೀವು ತಿಳ್ಕೊಳ್ಳಿ ಏನಿದೆ ಅಂತ ಹೇಳಿ ತೋರಿಸ್ಕೊಳ್ಳಿ ಅನ್ನೋದು ನನ್ನ ಒಂದು ಅನಿಸಿಕೆ. ನಾನು ನಮ್ಮಮ್ಮ 2 ವರ್ಷ, ಇನ್ನೊಂದು ತಿಂಗಳು ಹೋದರೆ ಕರೆಕ್ಟಾಗಿ 2 ವರ್ಷ ಆಗುತ್ತೆ. 2 ವರ್ಷ ತುಂಬ ಕಷ್ಟಪಟ್ಟು ಇದುವರೆಗೂ ಇದ್ದರು, ಚೆನ್ನಾಗೇ ನೋಡ್ಕೊತಾ ಇದ್ವಿ. ನಮ್ಮ ಅಣ್ಣಂದಿರು ನಮ್ಮ ಅಮ್ಮನ ತುಂಬ ಚೆನ್ನಾಗಿ ನೋಡ್ಕೊತಿದ್ರು. ಒಂದು ಚೂರು ನೋವಾಗಕ್ಕೆ ಬಿಡ್ತಿರ್ಲಿಲ್ಲ. ಒಂದು ಕ್ಷಣ ನೋವು ಬಂದರೆ ಸಾಕು, ಆ ಕ್ಷಣಕ್ಕೆ ಕರ್ಕೊಂಡೋಗೋರು. ಯಾವ ಹಾಸ್ಪಿಟ್ಲು ಬಿಟ್ಟಿಲ್ಲ, ಯಾವ ಇದು ಬಿಟ್ಟಿಲ್ಲ, ಎಲ್ಲ ಕಡೆಯೂ ತೋರಿಸಿ, ಎಲ್ಲೆಲ್ಲಿ ಏನೇನು ಹೋಗ್ಬೇಕು ಅಲ್ಲಿ ಎಲ್ಲ ಕಡೆ ತೋರಿಸಿದ್ರು, ಚೆನ್ನಾಗಿ ನೋಡಿಕೊಂಡ್ರು. ನಮ್ಮ ಅತ್ತಿಗೆಯರು ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರು, ಎಲ್ಲರೂ ಸೌಕರ್ಯ ಚೆನ್ನಾಗಿ ಮಾಡಿದ್ರು.
ನಾನು ಇಲ್ಲೇ ನಮ್ಮಮ್ಮ ಇರೋದ್ರ ಹತ್ರ ನಾನು ದಿನ ಪ್ರತಿದಿನ ಹೋಗುವೆ. ಹಂಗೆ ನೋಡ್ಕೊಂಡ್ವಿ, ಏನು ಆಗಬಾರ್ದು ಅಂತ, ನೋವು ಕೊಡದೆ ಇರೋ ಥರ, ಅವ್ರಿಗೆ ಏನು ತೋರಿಸ್ಬಾರ್ದು ಅಂತ ಅಷ್ಟು ಚೆಂದ ನೋಡ್ಕೊಂಡ್ವಿ. ಆದರೂ ಅವ್ರನ್ನ ನಮ್ಮ ಕೈಲಿ ಉಳಿಸ್ಕೊಳಕ್ಕಾಗಲೇ ಇಲ್ಲ. ಯಾವ ಟೈಮಲ್ಲಿ 1 ಗಂಟೆ 2 ಗಂಟೆ ರಾತ್ರಿ ನೋವು ಬಂದ್ರೂ ಆ ಕ್ಷಣಕ್ಕೆ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಿದ್ವಿ. ಆ ನೋವು ತಡ್ಕೊಳಕ್ಕೆ ಆಯ್ತಿದ್ದಿಲ್ಲ ಅವ್ರ ಕೈಲಿ. ಆ ನೋವು ನಾವು ಕಣ್ಣಲ್ಲಿ ನೋಡೋಕ್ಕಾಗಲ್ಲ, ಅವ್ರಿಗೆ ಸರಿ ಮಾಡ್ಕೋಬೇಕು ಅನ್ನೋದು ನನ್ನ ಒಂದು ಇದು ಆ ಥರ ಇತ್ತು. ನಾವು ಆ ಕ್ಷಣಕ್ಕೆ ಕರ್ಕೊಂಡೋಗಿ ತೋರಿಸ್ತಿದ್ವಿ. ನಮ್ಮ ಅಣ್ಣಂದಿರಷ್ಟೇ ಅವ್ರನ್ನ ಎತ್ಕೊಂಡೋಗಿ ಎತ್ಕೊಂಡು ಬರ್ತಿದ್ದು, ಅವ್ರನ್ನ ನೆಲಗಡೆ ನಡಿಯೋಕ್ಕೆ ಬಿಡ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ನಮ್ಮಮ್ಮ ಯೋಚನೆ ಮಾಡೋರು, ನನ್ನ ಮಕ್ಕಳು ಇಷ್ಟೆಲ್ಲ ಚೆನ್ನಾಗಿ ನೋಡ್ಕೊತಿದ್ದಾರೆ, ಈಗ ಎಷ್ಟೋ ಮಕ್ಕಳು ಬೀದಿಲಿ ಬಿಟ್ಬಿಟ್ಟಿರ್ತಾರೆ, ನನ್ನ ಮಕ್ಕಳು ಚಿನ್ನ ಅಂತ ಹೇಳ್ತಾಯಿದ್ರು. ಅಷ್ಟೇ ಚೆಂದ ನೋಡಿಕೊಂಡ್ರು. ಆ ತಾಯಿ ಆ ಮಕ್ಕಳು ತುಂಬ ಕಷ್ಟಪಟ್ಟು ಬೆಳೆಸಿದ್ರಿಂದ ತಾನೇ ಆ ಮಕ್ಕಳಿಗೆ ತಾಯಿ ಮೇಲೆ ಪ್ರೀತಿ ಎಷ್ಟಿತ್ತು ಹಂಗೆ ನೋಡಿಕೊಂಡ್ರು. ಉಳಿಸ್ಕೊಳಕ್ಕೆ ತುಂಬ ಹೋರಾಡಿದ್ರು, ಆದರೂ ಉಳಿಸ್ಕೊಳಕ್ಕಾಗಲೇ ಇಲ್ಲ. ಇವಾಗ ಕೊನೆ ಟೈಮಲ್ಲಿ ಏನು ಅಂತಂದರೆ, ನಾನು ಇವಾಗ ಜಸ್ಟ್ ಒಂದು ವಾರದಲ್ಲಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಊರಿಗೆ ಹಬ್ಬಕ್ಕೆ ಹೋಗಬೇಕು, ಹೋಗೋಕೆ ಇಷ್ಟ ಇಲ್ಲ ನನಗೆ. ಹಂಗೂ ನಮ್ಮಮ್ಮ ಏನಂದರು, ಹೋಗು ಹಬ್ಬ ಮಾಡ್ಕೊಂಡು ಬಾ, ಹೋಗು ನೀನು ಹಬ್ಬ ಮಾಡ್ಕೊಂಡು ಬನ್ನಿ ಅಂತ ಕಳಿಸಿದ್ರು. ಸರಿ ಅಂತ ಅಂದ್ಬಿಟ್ಟು ನಾನು ಗುರುವಾರ ಹೋಗಿದ್ದು. ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ ರಿಟರ್ನ್ ಮತ್ತೆ ಬರಬೇಕು. ನಾನು ಬರೋ ಅಷ್ಟರೊಳಗೆ ಸ್ವಲ್ಪ ಹುಷಾರು ತಪ್ಪಿಟ್ಟಿದ್ರು. ಅವತ್ತು ನಾನು ಸೋಮವಾರ ಎಲ್ಲ ಹಬ್ಬ ಭಾನುವಾರ ಹಬ್ಬ ಆಯಿತು, ಎಲ್ಲ ಮುಗಿಸ್ಕೊಂಡು ಸೋಮವಾರ ರಿಟರ್ನ್ ಬೆಂಗ್ಳೂರಿಗೆ ಬಂದ್ವಿ. ನಾನು ಬೆಂಗ್ಳೂರಿಗೆ ಬಂದೆ, 5:30ಗೆ ಮನೆಗೆ ಬಂದೆ. ಆಮೇಲೆ 7:30ಗೆ ನಮ್ಮ ಅಣ್ಣ ಫೋನ್ ಮಾಡಿದ್ರು, ಅಮ್ಮ ಕರೀತವ್ರೆ ಬಾ ಸ್ವಲ್ಪ ಹಾಸ್ಪಿಟ್ಲ್ ಹತ್ರ ಹೋಗಬೇಕು ಅಂತ. ನಾನು ಚೆನ್ನಾಗಿರ್ತಾರೆ ಮಾಮೂಲಿ ಅಲ್ವಾ ಅಂದ್ಬಿಟ್ಟು ನಾನು ಅಡುಗೆ ಮಾಡ್ತಾಯಿದ್ದೀನಿ, ಆಮೇಲಿಂದ ಬರ್ತೀನಿ ಅಂತ ಅಂದೆ. ಆಮೇಲೆ ಮತ್ತೆ ಯಾಕೋ ನನ್ನ ಮನಸ್ಸು ತಡೀಲಿಲ್ಲ, ಏನೋ ಇರ್ಬೋದೇನೋ ಸರಿ ಅಂದ್ಬಿಟ್ಟು ನಾನು ಹಾಗೆ ಅಡುಗೆ ಮಾಡ್ತಿರೋದನ್ನ ಬಿಟ್ಬಿಟ್ಟು ಹೋದೆ. ಆಮೇಲೆ ನಮ್ಮ ಅಣ್ಣನ ಮನೆ ಹತ್ರಕ್ಕೆ ಸರಿ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಒಂದು ಇಂಜೆಕ್ಷನ್ ಹಾಕ್ಸಿದ್ವಿ. ಕರ್ಕೊಂಬಂದ್ಬಿಟ್ಟು ಮನೇಲಿ ಎಲ್ಲ ಕೇಳ್ತು, ಚೆನ್ನಾಗೇ ಕೇಳ್ತು, ಯಾರ್ಯಾರು ಬಂದಿದ್ರು ಹಬ್ಬಕ್ಕೆ ಏನು ಎತ್ತ ಅಂತೆಲ್ಲ ಕೇಳ್ತು. ಹಿಂಗೆ ಹಿಂಗೆ ಹೇಳ್ದೆ, ಎಲ್ಲ ಬಂದಿದ್ರು, ನೀನೇ ಹುಷಾರಿಲ್ಲದೆಲ್ಲ ನಿನಗೆ ಯಾಕೆ ಅಂತೇಳಿ ಮಾತಾಡ್ಕೊಂಡು ಹಂಗೆ ಖುಷಿ ಖುಷಿಯಾಗಿ ಚೆನ್ನಾಗೇ ಮಾತಾಡಿದ್ರು. ಸರಿ ಅಂತ ಅಂದ್ಬಿಟ್ಟು ಒಂದು ಲೋಟ ಜ್ಯೂಸು ಕುಡಿಸ್ದೆ. ಅದಾದಮೇಲೆ ನೀನು ಹೋಗಿ ಮನೆಗೆ ಹೋಗಿ ಅಡುಗೆ ಮಾಡ್ತಿದ್ದಲ್ಲ, ಊಟ ಎಲ್ಲ ಕೊಟ್ಬಿಟ್ಟು ಆಮೇಲೆ ಬಾ ಹೋಗು ಅಂತ ನನ್ನ ನೈಟು 9 ಗಂಟೇಲಿ ಕಳಿಸ್ತು ಮನೆಗೆ. ನಾನು ಅವಾಗ 9 ಗಂಟೆಗೆ ನಮ್ಮ ಮನೆಗೆ ಬಂದು ಮಕ್ಳಿಗೆಲ್ಲ ಅಡುಗೆ ಮಾಡಿ ಊಟ ಎಲ್ಲ ಬಡಿಸಿ ಆಮೇಲೆ ಮತ್ತೆ 10 ಗಂಟೆ ನಮ್ಮ ಅಣ್ಣನ ಮನೆಗೆ ಹೋದೆ. 10 ಗಂಟೆ 10:30ಗೆ ಹೋದೆ. ಆಮೇಲೆ ಊಟ ಮಾಡ್ತಾ ಅಮ್ಮ ಅಂತ ಕೇಳಿದೆ. ಅವ್ರ ಮೊಮ್ಮಗಳು ಏನೋ ಎರಡು ತುತ್ತು ಅನ್ನ ತಿನ್ಸಿದ್ರು ಅಂತ ಹೇಳಿದ್ರು. ಆಮೇಲೆ ಕೇಳಿದೆ, ಇಲ್ಲ ತಿನ್ನೋಕ್ಕಾಗಲ್ಲ ಬೇಡ ಅಂತ. ಸರಿ ಅಂದ್ಬಿಟ್ಟು ಒಂದು ಲೋಟ ಜ್ಯೂಸ್ ಕುಡಿಸ್ಬಿಟ್ಟು ಮತ್ತೆ ಸರಿ ಅಂತ ಮಲ್ಕೊಂತು. ನಾನು ಹಂಗೆ ಪಕ್ಕದಲ್ಲೇ ಮಲ್ಕೊಂಡೆ. ಒಂದು 11 ಗಂಟೆ ಆಗಿತ್ತೇನೋ ಆವಾಗ ನೋವು ಏನು ಹೇಳೋಕ್ಕಾಗ್ತಿಲ್ಲ ನನಗೆ, ಇಲ್ಲಿ ಎದೆ ಉರಿತೈತೆ ಎದೆ ಉರಿತೈತೆ ಅಂತು. ಸರಿ ಕಾಲು ನೋಯ್ತೈತೆ ಕಾಲು ನೋಯ್ತೈತೆ ಅಂತ ಅಷ್ಟೇ ಹೇಳಿದ್ದೀನಿ, ಏನು ಹೇಳಲಿಲ್ಲ. ಭವ್ಯ ಭವ್ಯ ಅಂತ ಕರೀತು. ಸರಿ ಅಂತ ಅಂದ್ಬಿಟ್ಟು ನಾನು ದಿವಾನ್ ಕಟ್ ಮೇಲೆ ಪಕ್ಕದಲ್ಲೇ ಮಲ್ಕೊಂಡೆ. ಕಾಲನ್ನು ಒತ್ತುತ್ತಾನೆ ಇದ್ದೆ, ಎದೆ ನೀವ್ತಾನೆ ಇದ್ದೆ. ಅವ್ರಿಗೆ ಹೇಳೋಕ್ಕಾಗ್ತಾಯಿಲ್ಲ, ಏನಾಗ್ತಿದೆ ಅಂತ ಹೇಳೋಕ್ಕಾಗ್ತಿಲ್ಲ. ಅವ್ರ ನೋವು ಅವರೇ ನುಂಗ್ತಾನೆ ಇದ್ದರು. ಏನಾಗ್ತಿದೆ ಹೇಳು, ಹಾಸ್ಪಿಟ್ಲಿಗೆ ಹೋಗೋಣ ಹೇಳು, ಹಾಸ್ಪಿಟ್ಲಿಗೆ ಹೋಗೋಣ ಹೇಳು, ಬೇಡ ಬೇಡ ಅಂತಲೇ ಇತ್ತು. ಹಂಗೆ ಸೈಲೆಂಟಾಗಿ ಸ್ವಲ್ಪ ಮಲ್ಕೋತು, ಸ್ವಲ್ಪ ಮಲ್ಕೋತಿ ಅಂತ ನಾನು ಹಂಗೆ ಸ್ವಲ್ಪ ಮಲ್ಕೊಂಡೆ. ಮತ್ತೆ ಕಾಲು ಹಿಡ್ಕೊಂತು ಕಾಲು ಹಿಡ್ಕೊಂತು ಅಂತು. ಸರಿ ಅಂತ ಅಂದ್ಬಿಟ್ಟು ನಾನು ಕಾಲು ಒತ್ತಿದೆ. ಆಮೇಲೆ ನಾನು ರಿಸೆಸ್ ಮಾಡಬೇಕು ಅಂತ ಸರಿ ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ನಾನು ಮಲ್ಕೊಂಡಿತ್ತಲ್ವ, ಕರ್ಕೊಂಡು ಹೋಗೋಣ ಅಂತ ಹೋದೆ, ಕರ್ಕೊಂಡೋಗಕ್ಕೆ ಆಗ್ತಿಲ್ಲ ನನ್ನ ಕೈಲಿ, ತುಂಬ ವೆಯ್ಟ್ ಆಗ್ತಾಯಿದ್ರು. ಆವಾಗ ಏನೋ ಮಾಡಿ ಕರ್ಕೊಂಡೋದೆ. ಅವರು ಬಾತ್ರೂಮ್ ಕರ್ಕೊಂಡೋದೆ, ರಿಸಸ್ ಅಲ್ಲೇ ಬಿದ್ದೋಗ್ಬಿಡ್ತು. ಆವಾಗ ನಮ್ಮ ಅತ್ತಿಗೆನ ಕೂಗಿದೆ ಬಾ ಬಾ ಅಂತ. ಆವಾಗ ಇಬ್ಬರು ಬಂದು ಎತ್ಕೊಂಡು ಹೋಗಿದ್ವಿ, ಒಂದು ಕಟ್ ಮೇಲೆ ಮಲ್ಸಿದ್ವಿ. ಹಂಗೆ ಮಲ್ಕೊಂಡೇ ಇತ್ತು. ಒಂದು ಸ್ವಲ್ಪ ನೀರು ಕುಡ್ಸೋಣ ಅಂತ ನೀರು ಕುಡ್ಸಿದ್ರೆ ನೀರು ಹೋಗ್ತಾನೆ ಇತ್ತು. ಕಣ್ಣ ಮೇಲೆ ಬಿಟ್ಬಿಟ್ಟು ಹಂಗೆ ಪ್ರಾಣ ಹೊಂಟೋಯ್ತು. ನಾನು ಪಡ್ಕೊಂಬಿಟ್ಟೆ, ಜೀವ ಹೊರ್ಟೋಯ್ತು, ಇಲ್ಲೇ ಹೊರ್ಟೋಯ್ತು ಜೀವ ಅಂತ ಪಡ್ಕೊಂಬಿಟ್ಟೆ. ಆಮೇಲೆ ಇಲ್ಲ ಬಿಸಿ ಇದೆ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣರೆಲ್ಲ ನೀರು ಬಿಟ್ಟರು, ನೀರು ಬಿಟ್ಟರು, ನೀರು ಕುಡಿತಾನೆ ಇದ್ದರು. ಇನ್ನೊಂದು ಸ್ವಲ್ಪ ಬಾಡಿ ಬಿಸಿ ಇದೆ ಅಂತ ಅಂದ್ಬಿಟ್ಟು ಆ ಸಡನ್ನಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ವಿ. ಕರ್ಕೊಂಡೋಗಿ ಪಲ್ಸೇ ಆಡ್ತಾಯಿಲ್ಲ ಅಂತ ಹೇಳಿದ್ರು. ನನ್ನ ಮನೇಲೇ ಪ್ರಾಣ ಹೋಗೈತೆ ಅಂತ ಬಡ್ಕೊತಿದ್ದೆ. ಸರಿ ಇನ್ನೊಂದು ECG ಮಾಡಿ ನೋಡಿ ಅಂತ ಡಾಕ್ಟ್ರ್ ಹತ್ರ ನಾವು ಇದು ಮಾಡ್ಕೊಂಡ್ವಿ. ಸರಿ ಅಂತ ECG ಮಾಡಿದ್ರು. ಹಾರ್ಟ್ ಬೀಟ್ ಹೊಡ್ಕೋತಾ ಇಲ್ಲಮ್ಮ, ಆಲ್ರೆಡಿ ಪ್ರಾಣ ಹೋಗ್ಬಿಟ್ಟಿದೆ ಅಂತ ಹೇಳಿದ್ರು. ನಿಜವಾಗ್ಲೂ ಈ ಸತ್ತು ಯಾವ ಶತ್ರುಗೂ ಈ ಥರ ಬರೋದು ಬೇಡ. ಎಷ್ಟು ವನವಾಸ ಪಟ್ಟು ಬದುಕಿ ಸತ್ತಿದ್ದಾರೆ ಅಂದರೆ ನಿಜ ನೆನೆಸ್ಕೊಂಡ್ರೆ ತುಂಬ ನೋವಾಗುತ್ತೆ. ಇದನ್ನು ಯಾಕೆ ಹೇಳ್ಕೊಂಡೆ ಅಂತಂದರೆ, ನಾನೆಲ್ಲರಿಗೂ ಕೇಳ್ತಾಯಿದ್ವಿ ಏನಾಗಿ ಸತ್ತಿದ್ದು ಅಂತ. ಈ ಥರ ತುಂಬ ಜನಕ್ಕೆ ಬರ್ತಿದೆ, ನಿಮ್ಮ ಆರೋಗ್ಯ ನೀವು ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದು. ನಾನು ಯಾವ ಸೆಂಟಿಮೆಂಟಿಂದ ಅಲ್ಲ, ನೋವು ದುಃಖ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ನಾನು ಇವತ್ತಿನವರೆಗೂ ಹೇಳ್ಕೊಂಡಿಲ್ಲ ನಮ್ಮಮ್ಮಂಗೆ. 2 ವರ್ಷ ಆಗಿತ್ತು, ನಾನು ಎಲ್ಲೂ ಯಾರಿಗೂ ಹೇಳ್ಕೊಂಡಿರಲಿಲ್ಲ. ಇವತ್ತು ಹೇಳ್ಕೋಬೇಕು ಅನ್ನಿಸ್ತು, ಹೇಳ್ಕೊಂಡೆ. ಅಮ್ಮ ಕಳ್ಕೊಂಡು ನಾವು ಇವತ್ತಿಗೆ 14 ದಿನ ಆಯಿತು. ಯಾವ ಶತ್ರುಗೂ ಬೇಡ. ನಮ್ಮಮ್ಮ ದೇವರು, ಆ ದೇವ್ರ ಹತ್ರಕ್ಕೆ ಹೋಗಿ ಆ ದೇವರು ಏನು ನೋವು ಕೊಡ್ದಂಗೆ ನಮ್ಮಮ್ಮನ ಚೆನ್ನಾಗಿ ಮೇಲ್ಗಡೆ ನೋಡಿಕೊಂಡ್ರೆ ಅಷ್ಟೇ ಸಾಕು ಅನ್ನೋದು ನನ್ನ ಒಂದು ಅನಿಸಿಕೆ. Thank you friends.